RSS versus Congress ನಡುವಿನ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. priyank kharge ಕ್ಷೇತ್ರವನ್ನ RSS ಈಗ ಟಾರ್ಗೆಟ್ ಮಾಡಿದೆ. ಎಲ್ಲರ ಚಿತ್ತ ನವೆಂಬರ್ 2ರಂದು ಚಿತ್ತಾಪುರದಲ್ಲಿ ನಡೆಯುವಂಥ ಕಾರ್ಯಕ್ರಮದ ಮೇಲಿದೆ. ಯಾವ RSS ban ಬಗ್ಗೆ ಸಚಿವ priyank kharge ಪತ್ರ ಬರೆದಿದ್ರೋ ಅದೇ priyank kharge ಅವರ ಕ್ಷೇತ್ರದಲ್ಲಿ RSS ಪಥಸಂಚಲನ ಮಾಡ್ತಾ ಇದೆ. ನವೆಂಬರ್ 2ರಂದು ಆ ಪಥಸಂಚಲನಕ್ಕೆ ಚಾಲನೆ ಸಿಗುತ್ತೆ. 50,000ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸೇರಿಸುವ ಸಾಧ್ಯತೆ ಇದೆ. ಆದರೆ ಪಥಸಂಚಲನಕ್ಕೆ ಸರ್ಕಾರ ಅನುಮತಿ ಕೊಡುತ್ತಾ ಇಲ್ವಾ ಅನುಮಾನ. ಅತ್ತ ದಲಿತ ಸಂಘಟನೆಗಳಿಂದ RSS target. ದಲಿತ ಸಂಘಟನೆಗಳಿಂದಲೂ ಕೂಡ ಬೃಹತ್ ಪಥಸಂಚಲನಕ್ಕೆ ಪ್ಲಾನ್ ರೂಪಿಸಿಕೊಳ್ಳಲಾಗ್ತಾ ಇದೆ. ಒಂದು ವೇಳೆ RSS ಪಥಸಂಚಲನ ನಡೆಸಿದ್ರೆ ಇನ್ನೊಂದು ಕಡೆ ದಲಿತ ಸಂಘಟನೆಗಳಿಂದಲೂ ಕೂಡ ಪಥಸಂಚಲನ ಅಥವಾ ರೂಟ್ ಮಾರ್ಚ್ ಮಾಡಲಾಗತ್ತೆ. ಈ ಪಥಸಂಚಲನಕ್ಕೆ ಕೋರಿ ಈಗಾಗಲೇ ದಲಿತ ಸಂಘಟನೆಗಳ ಕಾರ್ಯಕರ್ತರು ಕೂಡ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಯಾರಿಗೂ ಕೂಡ ನೋಡಿ, RSSಗೆ ನಾವು ಅನುಮತಿಯನ್ನು ಕೊಟ್ಟಿಲ್ಲ ಅಂದರೆ ಯಾಕೆ ಅಂತ ಕೇಳ್ತಾರೆ. ರೀ, ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರೋ ಅವ್ರಿಗೆ ಯಾರಿಗೂ ಕೊಟ್ಟಿಲ್ಲ, ದಲಿತರಿಗೂ ಸಿಕ್ಕಿಲ್ಲ, RSSಗೂ ಸಿಕ್ಕಿಲ್ಲ ಅಂತ ಹೇಳಿಕೊಳ್ಳುವಂಥ ಪ್ಲಾನ್ ಇದು. ದಲಿತ ಸಂಘಟನೆಗಳನ್ನು ಮುಂದೆ ಬಿಟ್ಟರ priyank kharge ಚಿತ್ತಾಪುರದಲ್ಲಿ ಈ ಸಂಘರ್ಷಮಯ ವಾತಾವರಣ ನಿರ್ಮಾಣವಾಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೇವೆ, ಯಾವಾಗ priyank kharge ಈ ಹೇಳಿಕೆಯನ್ನು ಕೊಟ್ಟರು, ಪತ್ರವನ್ನು ಬರೆದ್ರು, ಆವತ್ತಿನಿಂದಲೂ ಕೂಡ ವಾದ ವಾಗ್ವಾದ RSS ವಿಚಾರದಲ್ಲಿ ತಿಕ್ಕಾಟ ಶುರುವಾಗಿದೆ. ಈಗ ಚಿತ್ತಾಪುರದತ್ತ ಚಿತ್ತ ಏನೆಲ್ಲ ಸಾಧ್ಯಾಸಾಧ್ಯತೆಗಳನ್ನು ಲೆಕ್ಕ ಹಾಕಬಹುದು? RSS ಅಂದುಕೊಂಡಂತೆ ಅಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ಆಗುತ್ತಾ? ಇದರ ಜೊತೆ ಜೊತೆಗೆ ಇನ್ನು ದಲಿತ ಸಂಘಟನೆಗಳ ಅನುಮತಿ ನಿರಾಕರಣೆ ಮಾಡಿದ್ರೆ ಅಲ್ಲಿಗೆ ಎಲ್ಲರಿಗೂ ಕೂಡ ನಿರಾಕರಣೆ ಮಾಡಿದ್ದೇವೆ ಎನ್ನುವ ಸ್ಪಷ್ಟ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರಾ ಅಂತ.
ದಶರಥ್, ಇವತ್ತು ಕಲಬುರಗಿಯ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರ ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಎಲ್ಲರ ಕಣ್ಣು ಕೂಡ ಚಿತ್ತಾಪುರದ ಕಡೆ ನಟ್ಟಿದೆ. ನವೆಂಬರ್ 2ರಂದು ಸಂಘ ಪರಿವಾರ ಬೃಹತ್ ಪಥಸಂಚಲನವನ್ನು ನಡೆಸೋದಕ್ಕೆ ಅಲ್ಲಿ ಅವಕಾಶ ಸಿಗುತ್ತಾ ಹೇಗೆ ಅನ್ನುವಂಥದ್ದು ಇಲ್ಲಿರುವಂತಹ ಕುತೂಹಲ. ಯಾಕೆಂದರೆ ಚಿತ್ತಾಪುರದಲ್ಲೇ ನಾವು ಪಥಸಂಚಲನವನ್ನು ಮಾಡಲೇಬೇಕು, ಬೃಹತ್ ಜನಸ್ತೋಮವನ್ನು ಅಲ್ಲಿ ಸೇರಿಸಬೇಕು ಅಂತೇಳಿ ಈಗಾಗಲೇ ಸಂಘ ಪರಿವಾರದ ಜೊತೆ BJP ನಾಯಕರು ಕೂಡ ಕೈ ಜೋಡಿಸಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿ ಮುಂದಿನ ದಿನಗಳಲ್ಲಿ priyank kharge ಅವರ ರಾಜಕೀಯ ಭವಿಷ್ಯಕ್ಕೆ ಮುಳುವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ನಡೆಸಲಾಗ್ತಾ ಇದೆ. ಹಿಂದೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ AICC ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇದೇ ರೀತಿಯಾಗಿ ಥ್ರೆಟ್ ಅನ್ನ ಕೊಡಲಾಗಿತ್ತು. ಆ ಒಂದು ಕಾರಣಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ಅವರನ್ನ ಸೋಲಿಸಿದ್ದಂಥದ್ದನ್ನ ನಾವು ಗಮನಿಸಿದ್ದೇವೆ. ಯಾಕೆಂದ್ರೆ ಇಡೀ ಸಂಘ ಪರಿವಾರದ ಕಾರ್ಯಕರ್ತರು ಕಲಬುರಗಿಯಲ್ಲಿ ಬೀಡು ಬಿಟ್ಟಿದ್ರು. ಬಿಜೆಪಿ ಕಾರ್ಯಕರ್ತರ ಜೊತೆ ಸೇರಿ ಅಲ್ಲಿ ಸಾಕಷ್ಟು ಗೇಮ್ ಪ್ಲಾನ್ಗಳನ್ನ ಮಾಡಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋಲಿಸುವ ಮೂಲಕ ಸತತವಾಗಿ ಗೆದ್ದು ಬಂದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಸೋಲೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಈಗ priyank kharge ಅವರು ಸಂಘ ಪರಿವಾರದ ವಿರುದ್ಧವಾಗಿ ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದ ಸಹಜವಾಗಿ priyank kharge ಅವರನ್ನ RSS target ಮಾಡಿದೆ. ಅದರ ಜೊತೆಗೆ ಬಿಜೆಪಿ ನಾಯಕರು ಕೂಡ ಬೆಂಬಲವನ್ನ ಕೊಟ್ಟಿರೋದ್ರಿಂದ ಬೃಹತ್ ಮಟ್ಟದಲ್ಲಿ ಅಲ್ಲಿ ಪಥಸಂಚಲನವನ್ನ ನಡೆಸೋದಕ್ಕೆ ಈಗ ರೆಡಿಯಾಗಲಾಗಿದೆ. ಅಲ್ಲಿ ಅನುಮತಿ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಮುಂದೆ ಇರುವಂತಹ ಪ್ರಶ್ನೆ. ಇದರ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ priyank kharge ಅವರಿಗೆ ಕೆಲವು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಇವತ್ತು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. RSS ವಿರುದ್ಧವಾಗಿ ಗಟ್ಟಿ ಧ್ವನಿಯನ್ನ ಎತ್ತಿರುವಂತಹ priyank khargeಗೆ.
Yes, thank you Shivakumar.